ನಮಸ್ತೆ ಕರ್ನಾಟಕ, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಸ್ನೇಹಿತರೆ, ಇವತ್ತು ಒಬ್ರು ನನಗೆ ಸ್ಟೂಡೆಂಟ್ ಮೆಸೇಜ್ ಹಾಕಿದ್ರು, ಮೇಡಮ್ ನಮ್ದು ಕಂಪ್ಯೂಟರ್ ಏನೂ ಆಗಿಲ್ಲ, ನಾನ್ ವರ್ಕ್ ಮಾಡ್ಬೋದಾ ವರ್ಕ್ ಫ್ರಮ್ ಹೋಮ್ ಜಾಬ್ ನ, ಡೇಟಾ ಎಂಟ್ರಿ ವರ್ಕ್ ಮಾಡ್ಬೋದಾ, ಎಕ್ಸೆಲ್ ಅಲ್ಲಿ ಮಾಡೋದಾ, ವರ್ಡ್ ಅಲ್ಲಿ ಮಾಡೋದಾ, ಸಾಕಷ್ಟು ಕ್ವಶನ್ಸ್ ಕೇಳ್ತಾ ಇದ್ರಿ. ಇದಕ್ಕೆಲ್ಲ ನಾನೀಗ ಆನ್ಸರ್ ಮಾಡ್ತಾ ಇದ್ದೀನಿ. ನೀವು ಎಕ್ಸೆಲ್ ಅಲ್ಲೂ ಮಾಡ್ಬೇಡಿ, ವರ್ಡ್ ಅಲ್ಲೂ ಮಾಡ್ಬೇಡಿ. ನಮ್ದೇ ಆದಂತ ಸಾಫ್ಟ್ವೇರ್, ಸಾಫ್ಟ್ವೇರ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಒಂದು ಆಪ್, ನಮ್ದೇ ಆದಂತ J C group dot com ಅನ್ನೋ ಒಂದು ಸಾಫ್ಟ್ವೇರ್, ಒಂದು ಆಪ್ ಅಲ್ಲಿ ನೀವು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡ್ತಾ ಇದ್ದೀರಾ. ನಮ್ಮ ಸರ್ವಿಸ್ ಚಾರ್ಜ್ಗೆ ನೀವು ಒಂದು ರೂಪಾಯಿನೂ ಅಮೌಂಟ್ ಕಟ್ಟಬೇಡಿ, ಜಸ್ಟ್ ಆ ಸಾಫ್ಟ್ವೇರ್ ಗೆ ಅಮೌಂಟ್ ಕಟ್ಟಿ ಅಂತ ಹೇಳ್ತಾ ಇದ್ದೀನಿ. ಕಂಪ್ಯೂಟರ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾಲೆಡ್ಜ್ ಇದ್ರೆ ಸಾಕು. ಇಂಗ್ಲಿಷ್ ಟೈಪಿಂಗ್ ಮಾಡೋ ಒಂದು ಲ್ಯಾಂಗ್ವೇಜ್ ಇದ್ರೆ ನೀವು ಆರಾಮ್ಸೆ ಮನೇಲೇ ಕುತ್ಕೊಂಡು ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ಸ್ ಆಗಿರ್ಬೋದು, ಪ್ರತಿ ಒಬ್ರು ಯಾರಾದ್ರೂ ಸಹ ಡೇಟಾ ಎಂಟ್ರಿ ವರ್ಕ್ ನ ಮಾಡ್ಬೋದು ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ದಸರಾ ಆಫರ್ ಇದೆ, ದಸರಾ ಮುಗಿಯೋದ್ರೊಳಗೆ ಆದಷ್ಟು ಬೇಗ ಬಂದು ನಮ್ಮ ಕಂಪ್ನಿಗೆ ವರ್ಕ್ ಫ್ರಮ್ ಹೋಮ್ ಜಾಬ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ ಕರ್ನಾಟಕ.